ನಮ್ಮ ಶರೀರದಲ್ಲಿ ಆಗುವಂತಹ ವ್ಯತ್ಯಾಸಕ್ಕೂ ಮತ್ತೆ ಪ್ರಭಾವಳಿ ಇದೆಲ್ಲದಕ್ಕೂ ಒಂದು ಲಿಂಕ್ ಇದೆಯಾ ಅನ್ನೋದೇ ನನ್ನ ಇವತ್ತಿನ ಪ್ರಶ್ನೆ ಮೇಡಮ್.
ಈ ಶಂಕರಾಚಾರ್ಯರ ಫೋಟೋ ನೋಡಿ, ಅಥವಾ ಬುದ್ಧ ಅವ್ರ ಫೋಟೋ ನೋಡಿ, ಅಥವಾ ಒಂದು ಈ ರಾಮಕೃಷ್ಣ ಪರಮಹಂಸ ಅವರ ಫೋಟೋಗಳನ್ನ ನೋಡಿ, ನೀವು ಯಾವುದೇ ಅದ್ಭುತವಾದ ಸಾಧಕರು, ಋಷಿ ಮುನಿಗಳು, ತಪಸ್ವಿಗಳ ಫೋಟೋವನ್ನು ನೋಡಿದಾಗ ನಿಮಗೆ, ಅಥವಾ ಒಂದು ಈ ದತ್ತಾತ್ರೇಯ ಅವ್ರ ಫೋಟೋ ನೋಡಿದಾಗ ನೋಡಿ, ಆ ಫೋಟೋಗಳ ಸುತ್ತ ಒಂದು ಅವರ ಇರುತ್ತೆ. ಈ ಭೂಮಿ ಮೇಲೆ ಇರುವಂತಹ ಪ್ರತಿಯೊಂದು ಜೀವ ಜಂತುಗಳಿಗೂ ಕೂಡ ಈ ಪ್ರಭಾವಲಯ ಇರುತ್ತೆ. ಭೂಮಿಯನ್ನ ಹೇಗೆ ಓಜೋನ್ ಲೇಯರ್ ಕಾಪಾಡ್ತಾ ಇದೆಯೋ, ಈ ನಮ್ಮ ಅವರ ಅನ್ನೋದು ಸಂಪೂರ್ಣ ನಮ್ಮ ಶರೀರವನ್ನ ರಕ್ಷಣೆ ಮಾಡ್ತಾ ಇರುತ್ತೆ. ದಿನನಿತ್ಯ ಸಾಧನೆ ಮಾಡ್ತಾ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇನ್ನು ಫ್ಯೂಚರ್ ಯಾವುದೇ ಕಾಯಿಲೆಗಳು ನಿಮಗೆ ಎಂಟರೇ ಆಗಲ್ಲ. ಅದು ನಿಮ್ಮ ಪ್ರಭಾವಲಯ ಅಲ್ಲೇ ಅವಾಯ್ಡ್ ಮಾಡ್ತಾ ಅಲ್ಲೇ ಕ್ಲಿಯರ್ ಮಾಡುತ್ತೆ. ನನಗೆ ಇವತ್ತೊಂದು ಜ್ವರ ಬಂದಿದೆ ಅಂದ್ರೆ ಇದು ಒಂದು ವರ್ಷ ಮುಂಚೆನೆ ನನ್ನ ಅವರದಲ್ಲಿರುತ್ತೆ.
ಹ್ಮ್ ಹ್ಮ್
ನಾವು ಯಾವಾಗ ಈ ನೆಗೆಟಿವ್ ವೈಬ್ಸ್ ಇರುವಂತಹ ವ್ಯಕ್ತಿಗಳ ಕನೆಕ್ಷನ್ಸ್ ತಗೋತೀವಿ, ಆರ ಅವರಲ್ಲಿ ಇರುವಂತಹ ಅವರ ಅವರದಲ್ಲಿರುವಂತಹ ಎಲ್ಲ ನೆಗೆಟಿವ್ಸ್ ಕನೆಕ್ಷನ್ಸ್ ನಮ್ಗೆ ಆಗ್ತಾ ಇರುತ್ತೆ ಒಂದು.
ಹ್ಮ್ ಹ್ಮ್
ನೆಕ್ಸ್ಟು ಈ ಕೆಲವೊಂದು ಈ ಮಾಟ ಪ್ರಯೋಗ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್, ಅದು ಆಗೋದೇ ಇಲ್ಲ ಅಂತ ಹೇಳೋದಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ಇಲ್ಲೊಂದು ಪುಸ್ತಕ ಇದೆ, ರೇಖಿ ಸಂಜೀವಿನಿ ಅಂತ, ಜೀವ ಸಂಜೀವಿನಿ ಅಂತ ಒಂದು ಟ್ಯಾಗ್ಲೈನ್ ಅನ್ನು ಕೊಟ್ಟಿದ್ದಾರೆ. ಸೊ ರೇಖಿಯ ಬಗ್ಗೆ ನಾನಾ ಪುಸ್ತಕಗಳು, ನಮ್ಮ ದೇಶಕ್ಕಿಂತ ಜಾಸ್ತಿ ವಿದೇಶಿಗರು ಇದ್ರ ಬಗ್ಗೆ ಒಲವನ್ನು ತೋರಿಸ್ತಿರೋದು, ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅದರಲ್ಲೂ ಹೆಚ್ಚಿಗೆ ಶ್ರೀಮಂತರೇ ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಮಾರು ಹೋಗ್ತಾ ಇದ್ದಾರೆ. ಅಂದರೆ ಈ ರೇಖಿಯನ್ನು ಪಡ್ಕೊಂಡ್ರೆ ನಮ್ಮ ಸಾವಿರಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದ್ರೆಲ್ಲದರ ಬಗ್ಗೆ ಒಂದಿಷ್ಟು ಮಾಹಿತಿ ಈಗಾಗಲೇ ನಿಮಗೆ ನಮ್ಮ ಕಾರ್ಯಕ್ರಮದಲ್ಲೂ ಸಿಕ್ಕಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ಮಂಡ್ಯದ ಕೆ ಆರ್ ಪೇಟೆಯಿಂದ ಬಂದು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಕಳೆದ ನಾನಾ ಎಪಿಸೋಡ್ಗಳಲ್ಲಿ ರೇಖಿಯ ಬಗ್ಗೆ, ರೇಖಿ ಹೇಗೆಲ್ಲ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತುಕತೆಯನ್ನ ಆಡಿದ್ದೀವಿ ಮೇಡಮ್. ನಾನು ಈ ಪುಸ್ತಕವನ್ನ ನೋಡ್ತಿರ್ಬೇಕಾದ್ರೆ ಒಂದು ಅಂಶವನ್ನ ಗಮನಿಸಿದೆ, ಅದು ನಮ್ಮ ಪ್ರಭಾವಳಿ. ನಾವು ಪ್ರಭಾವಳಿಯ ಬಗ್ಗೆ ಮಾತಾಡ್ತಿರ್ತೀವಿ. ನಮ್ಮ ಪ್ರಭಾವಳಿಯ ಬಗ್ಗೆ ಮಾತಾಡೋದಕ್ಕಿಂತ ದೇವಸ್ಥಾನದ ಪ್ರಭಾವಳಿಗಳ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತು. ಹೋ, ಅದು ಎನರ್ಜಿ ಪಾಸ್ ಆಗುತ್ತಂತೆ, ಸೊ ಆ ಪ್ರಭಾವಳಿ ಇದ್ರೇನೆ ತುಂಬಾ ಎನರ್ಜಿ ಆಗೋದಂತೆ, ಅದೆಲ್ಲದ್ರ ಬಗ್ಗೆ ನಾವು ಓದಿದೀವಿ, ಕತೆಗಳಲ್ಲಿ ಕೇಳಿದೀವಿ. ಅದೇ ರೀತಿ ನಮಗೂ ಒಂದು ಪ್ರಭಾವಳಿ ಇದೆ ಅನ್ನೋದನ್ನ ಸುಮಾರು ಜನ ಮರ್ತಿರ್ಬೋದು, ಸುಮಾರು ಜನರಿಗೆ ಗೊತ್ತಿಲ್ಲದೆ ಇರ್ಬೋದು. ಈ ರೇಖೆ ವಿಚಾರ ಬಂದಾಗ ಅದ್ರ ಬಗ್ಗೆ ಮಾತುಕತೆಗಳು ಬರುತ್ತೆ. ಮತ್ತೆ ನಮ್ಮ ಶರೀರದಲ್ಲಿ ಆಗುವಂತಹ ವ್ಯತ್ಯಾಸಕ್ಕೂ ಮತ್ತೆ ಪ್ರಭಾವಳಿ ಇದೆಲ್ಲದಕ್ಕೂ ಒಂದು ಲಿಂಕ್ ಇದೆಯಾ ಅನ್ನೋದೇ ನನ್ನ ಇವತ್ತಿನ ಪ್ರಶ್ನೆ ಮೇಡಮ್. ಇದ್ರ ಬಗ್ಗೆ ಒಂದು ಸಮರ್ಪಕವಾದ ಮಾಹಿತಿ ನಿಮ್ಮಿಂದ ಬೇಕು.
ಖಂಡಿತ ಸರ್. ಈ ವಿಚಾರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೇನೆ. ನನ್ನ ಅತಿ ಅದ್ಭುತವಾದ ಚೈತನ್ಯ ಶಕ್ತಿಗಳೇ, ಸರ್ ಕೇಳಿದ್ರು ನಮ್ಮ ಅವರ ನಮ್ಮ ಪ್ರಭಾವಲಯ ಹಾಗೆ ನಮ್ಮ ನಮ್ಮ ಶರೀರದಲ್ಲಾಗುವಂತಹ ವ್ಯತ್ಯಾಸಗಳಿಗೆ ಏನಾದರೂ ಸಂಬಂಧ ಇದೆಯಾ, ಇದಕ್ಕೂ ಇದಕ್ಕೂ ಏನಾದರೂ ಕನೆಕ್ಷನ್ಸ್ ಇದೆಯಾ? ಹಂಡ್ರೆಡ್ ಪರ್ಸೆಂಟ್. ಈ ಪ್ರಭಾವಲಯ ಅಂದರೆ ಏನು?
ನಮ್ಮ ಭೂಮಿಯನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ಲೇಯರ್ ಇದೆ, ಈ ಓಜೋನ್ ಲೇಯರ್. ಸೊ ಹಾಗೆ ನಮ್ಮ ಶರೀರದ ರಕ್ಷಣೆ ಕೂಡ ಈ ಭಗವಂತ ಈ ಪಂಚಭೂತಗಳ ಒಂದು ಶಕ್ತಿಯನ್ನ ಬಳಸಿ ನಮಗೂ ಕೂಡ ಒಂದು ರಕ್ಷಣಾ ಕವಚ ಅಂತ ಇರುತ್ತೆ, ಅದೇ ನಮ್ಮ ಪ್ರಭಾವಲಯ. ಆದ್ರೆ ಇದು ನಮ್ಮ ಯಾರಿಗೂ ಕೂಡ ಗೊತ್ತಿಲ್ಲ, ನಾವು ನಮಗ್ ಗೊತ್ತಿಲ್ಲ ಅಷ್ಟೇ. ಆದ್ರೆ ನಮ್ಮ ಹಿರೀಕರಿಗೆ ಸರ್ ಇದ್ರ ಬಗ್ಗೆ ತುಂಬಾ ಜ್ಞಾನ ಇತ್ತು.
ಹೌದು
ಕಾರಣ ಹೇಗೆ ಅಂದ್ರೆ, ಈಗಿನ ಫೋಟೋಗಳಲ್ಲಿ ಬರಲ್ಲ ಬಿಡಿ, ಈಗ ಎಲ್ಲ ಡಿಜಿಟಲ್, ದೇವರುಗಳು ಕೂಡ ತುಂಬಾ ಡಿಜಿಟಲ್ ಆಗೋಗಿದ್ದಾರೆ, ಅವರು ಕೂಡ ಮಾಡರ್ನ್ ಆಗೋಗಿದ್ದಾರೆ.
ಹೌದು,
ರಾಮ ಕೃಷ್ಣ ಇವರೆಲ್ಲ. ಫಸ್ಟ್ ನಮ್ಮ ಹಳೆ ಫೋಟೋಗಳು ನೋಡಿದಾಗ, ನನ್ನ ಅಜ್ಜಿ ಮನೆಯಲ್ಲೋ ಅಥವಾ ಅಪ್ಪನ ಮನೆಯಲ್ಲೋ ನೋಡಿದಾಗ ಈ ಪಾರ್ವತಿ ಶಿವ ಅಥವಾ ಗಣೇಶನ ಫೋಟೋ ನೋಡಿದಾಗ ಹಿಂದೆ ಕಿರೀಟದ ಸುತ್ತ ಒಂದು ಪ್ರಭೆ ಇರ್ತಿತ್ತು.
ಎಸ್ ಎಸ್ ಎಸ್, ಒಂದು ಪಾಸಿಟಿವ್ ಅದು.
ಅದು ಎಷ್ಟು ಜನ ಗಮನಿಸಿದೀವೋ, ಎಷ್ಟು ಅದು ನೋಡಿದಾಗ ಆ ಅದು ನೋಡ್ತಾ ಇದ್ದಾಗೆ ಒಂದು ಪಾಸಿಟಿವ್ ವೈಬ್ಸ್ ಆಗ್ತಿತ್ತು ನಮಗೆ, ಒಂದು ಪಾಸಿಟಿವ್ ವೈಬ್ರೇಷನ್ ಆಗ್ತಿತ್ತು.
ಹೌದು, ಒಂದು ಬೆಳಕು ಹೊರ ಹೊಮ್ಮಿದ ಹಾಗೆ. ಕರೆಕ್ಟ್ ಕರೆಕ್ಟ್, ನಿಜ.
ಯಾಕೆಂತ ಅಂದ್ರೆ ಇವಾಗೆಲ್ಲ ನಾವು ಪ್ರಭಾವಲಯ ನೋಡೋದಿಕ್ಕೆ ಪಾಪ ನಮಗೆ ಇದ್ರಲ್ಲೂ ಕೂಡ ಆಗ್ತಾ ಇಲ್ಲ, ಫೋಟೋದಲ್ಲಿ ಕೂಡ ಪ್ರಭಾವಲಯ ಸಿಗ್ತಾ ಇಲ್ಲ. ಅಂದ್ರೆ ಅದಿದ್ರೂ ಕೂಡ ನಾವು ನೋಡ್ತಾ ಇಲ್ಲ. ಈ ಒಂದು ಮಾಡರ್ನೈಸೇಷನ್ ಅಲ್ಲಿ ಎಲ್ಲವೂ ಕೂಡ ಬದಲಾಗೋಗಿದೆ. ಇದು ನಮ್ಮ ಹಣೆ ಬರ, ಏನು ಮಾಡ್ಲಿಕ್ಕಾಗಲ್ಲ. ಈ ದೇವತೆಗಳಿಗೆ ಮಾತ್ರ ಇರಲ್ಲ. ಸಾಮಾನ್ಯ ನೋಡಿ, ಈ ಶಂಕರಾಚಾರ್ಯರ ಫೋಟೋ ನೋಡಿ ಅಥವಾ ಬುದ್ಧ ಅವ್ರ ಫೋಟೋ ನೋಡಿ ಅಥವಾ ಒಂದು ಈ ರಾಮಕೃಷ್ಣ ಪರಮಹಂಸ ಅವರ ಫೋಟೋಗಳನ್ನ ನೋಡಿ, ನೀವು ಯಾವುದೇ ಅದ್ಭುತವಾದ ಸಾಧಕರು, ಋಷಿ ಮುನಿಗಳು, ತಪಸ್ವಿಗಳ ಫೋಟೋವನ್ನು ನೋಡಿದಾಗ ನಿಮಗೆ, ಅಥವಾ ಒಂದು ಈ ದತ್ತಾತ್ರೇಯ ಅವ್ರ ಫೋಟೋ ನೋಡಿದಾಗ ನೋಡಿ, ಆ ಫೋಟೋಗಳ ಸುತ್ತ ಒಂದು ಅವರ ಇರುತ್ತೆ. ನಾವೇನ್ ಅನ್ಕೊಂತೀವಿ, ಅವರು ಸಾಧಕರು, ಹಾಗಾಗಿ ಅವ್ರಿಗೆ ಒಂದು ದೈವಿ ಶಕ್ತಿ ಇದೆ, ಆ ಪ್ರಭೆ ಇದೆ ಅಂತ ಅನ್ಕೋತೀವಿ.
ಹ್ಮ್ ಹ್ಮ್
ಒರಿಜಿನಲ್ ರಿಯಾಲಿಟಿ ಏನಂದ್ರೆ, ಈ ಭೂಮಿ ಮೇಲೆ ಇರುವಂತಹ ಪ್ರತಿಯೊಂದು ಜೀವ ಜಂತುಗಳಿಗೂ ಕೂಡ ಈ ಪ್ರಭಾವಲಯ ಇರುತ್ತೆ.
ಓಕೆ ಓಕೆ, ಹೇಗಿರುತ್ತೆ ಮೇಡಮ್ ತೋರಿಸಿ.
ಈ ಒಂದು ಚರಾಚರ ಚರಾಚರ ವಸ್ತುಗಳಲ್ಲೂ ಕೂಡ ಈ ಪ್ರಭಾವಲಯ ಇರುತ್ತೆ.
ಓಕೆ,
ಈ ಪ್ರಭಾವಲಯ ಅನ್ನೋದು ನಮ್ಮ ಶರೀರವನ್ನ, ಈ ಭೂಮಿಯನ್ನ ಹೇಗೆ ಓಜೋನ್ ಲೇಯರ್ ಕಾಪಾಡ್ತಾ ಇದೆಯೋ, ಈ ನಮ್ಮ ಅವರ ಅನ್ನೋದು ಸಂಪೂರ್ಣ ನಮ್ಮ ಶರೀರವನ್ನ ರಕ್ಷಣೆ ಮಾಡ್ತಾ ಇರುತ್ತೆ ಮೇನ್ ಆಗಿ.
ಹ್ಮ್ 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 ಹ್ಮ್
ಸೊ ಈ ಪ್ರಭಾವಲಯ ಯಾವಾಗ ನಿಮಗೆ ಕುಂಠಿತ ಆಗುತ್ತೆ, ಇಲ್ಲಿ ಜಸ್ಟ್ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಇದೆ, ಆದ್ರೆ ನಮ್ಮ ಚಕ್ರಗಳು ಹೇಗೆ ಸಪ್ತ ವರ್ಣಗಳಿಂದ ಇದೆಯೋ ಅದೇ ರೀತಿ ನಮ್ಮ ಪ್ರಭಾವಲಯ ಕೂಡ ಸಪ್ತ ವರ್ಣಗಳಿಂದನೇ ಕೂಡಿರುವಂಥದ್ದು.
ಓಕೆ ಹ್ಮ್ ಹ್ಮ್ ಓಕೆ ಓಕೆ ಓಕೆ, ಹಾಂ,
ಇಲ್ಲಿ ನಾವ್ ಅನ್ಕೋತೀವಿ ನಮ್ಮ ಜೀವನದಲ್ಲಿ, ನೀವು ಕೇಳಿದ್ರಿ, ನಮ್ಮ ಶರೀರದ ಒಳಗಡೆ ಆಗುವಂತಹ ವ್ಯತ್ಯಾಸಗಳಿಗೂ ಈ ಪ್ರಭಾವಲಯಕ್ಕೂ ಏನಾದ್ರೂ ಸಾಮ್ಯತೆ ಇದೆಯಾ, ಏನಾದ್ರೂ ಸಂಬಂಧ ಇದೆಯಾ ಮೇಡಮ್?
ಹ್ಮ್ ಹ್ಮ್
ಈಗ ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ. ಇವಾಗ ನನ್ಗೇನೋ ಒಂದು ಡಿಸೀಸ್ ಬಂತು, ಒಂದು ಜ್ವರನೋ ಅಥವಾ ಒಂದು ಇಲ್ಲ ಅಂದ್ರೆ ಬಿ ಪಿ ಶುಗರ್ ಇದೆಲ್ಲ ಬಂತು.
ಹೌದು.
ಸೊ ನಿಮ್ಗೆ ಅದು ಗೊತ್ತಾಯ್ತು ಈಗ ನನ್ಗೆ ಬಂದಿದೆ ಅಂತ. ಸೊ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು? ಇವಾಗ ರೀಸೆಂಟಾಗಿ ಗೊತ್ತಾಗಿರ್ಬೋದು. ನಾನು ನಿಮ್ಮನ್ನು ಕೇಳುವಂಥದ್ದು, ಈ ಕಾಯಿಲೆಗಳು, ಈ ಒಂದು ಅನಾರೋಗ್ಯ ಸ್ಥಿತಿ ನಿಮ್ಗೆ ಎಲ್ಲಿಂದ ಉತ್ಪತ್ತಿ ಆಯ್ತು?
ಹ್ಮ್ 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 ಹ್ಮ್
ನೀವು ಅನ್ಕೊಂತೀರಾ, ನಾರ್ಮಲ್ ಆಗಿ ಎಲ್ಲರೂ ಅನ್ಕೋತಾರೆ ಶರೀರದಿಂದ, ನಮ್ಮ ಬಾಡಿ ಒಳಗಡೆಯಿಂದ ಈ ಒಂದು ಅನಾರೋಗ್ಯ ಸಮಸ್ಯೆ ಬಂತು, ನಮಗೆ ಗೊತ್ತಿರೋದು ಇಷ್ಟೇ.
ಹ್ಮ್ ಹೌದು, ಕರೆಕ್ಟ್. ಹ್ಮ್ ಹ್ಮ್
ಆದರೆ ಒರಿಜಿನಲ್ ರಿಯಲ್ ಫ್ಯಾಕ್ಟ್ ಏನಂದ್ರೆ, ನಿಜವಾದ ರೇಖಿ ಮಾಸ್ಟರ್ಸ್ಗಳಿಗೆ ಗೊತ್ತು, ಒರಿಜಿನಲ್ ಸಾಧಕರು ಹೇಳುವಂಥದ್ದು ಅಥವಾ ತುಂಬ ಋಷಿಮುನಿಗಳು ತಪಸ್ವಿಗಳು ಹೇಳಿರುವಂತಹ ಮಾತಿದು. ನಮ್ಮ ಈ ಒಂದು ಎಲ್ಲ ಸಮಸ್ಯೆಗಳು ಈ ನಮ್ಮ ಪ್ರಭಾವಲಯದಲ್ಲಿ ಇರುತ್ತೆ.
ಹ್ಮ್ ಓಕೆ.
ಯಾವಾಗ ನಿಮ್ಮ ಪ್ರಭಾವಲಯ ಅನ್ನೋದು ವೀಕ್ ಆಗುತ್ತೆ, ಯಾವ ಲೇಯರ್ ನಿಮಗೆ ವೀಕ್ ಆಗುತ್ತೆ, ಈ ಒಂದು ಸೆವೆನ್ ಲೇಯರ್ ಬರುತ್ತೆ. ಪ್ರತಿಯೊಂದು ಕೂಡ ನೇರಳೆ ಬಣ್ಣ ಇರ್ಬೋದು, ಕಡು ನೀಲಿ ಬಣ್ಣ ಇರಬಹುದು, ಅಥವಾ ಆಕಾಶ ನೀಲಿಯ ಬಣ್ಣ ಇರಬಹುದು, ಹಸಿರು, ಹಳದಿ, ಮತ್ತೆ ಕಿತ್ತಳೆಯ ಬಣ್ಣ, ರೆಡ್, ಈ ರೀತಿ ಸಪ್ತ ವರ್ಣಗಳಿಂದ ನಮ್ಮ ಪ್ರಭಾವಲಯ ಸೃಷ್ಟಿಯಾಗಿರುತ್ತೆ.
ಓಕೆ.
ಹೇಗೆ ಒಂದು ಕಾಮನ ಬಿಲ್ಲು ಹೇಗಿರುತ್ತೆ, ಅದೇ ಕಾಮನ ಬಿಲ್ಲುವಿನ ರೀತಿ ನಮ್ಮ ಶರೀರದ ಆಕೃತಿಯಲ್ಲೇ ನಮ್ಮ ಪ್ರಭಾವಲಯ ಇರುತ್ತೆ.
ಹ್ಮ್
ಈ ಪ್ರಭಾವಲಯ ಯಾವಾಗ ನಿಮಗೆ ಯಾವ ಲೇಯರ್ ವೀಕ್ ಆಗುತ್ತೆ, ಈ ಪ್ರಭಾವಲಯ ವೀಕ್ ಆಗ್ಲಿಕ್ಕೆ ಕಾರಣ ಏನಂದ್ರೆ ನಾವು ನಮ್ಮ ಪ್ರಭಾವಲಯ ಸ್ಟ್ರಾಂಗ್ ಮಾಡ್ಕೊಳ್ಳೋದೇನೆ ಇರೋದು.
ಹ್ಮ್ ಹ್ಮ್
ಸ್ಟ್ರಾಂಗ್ ಯಾವಾಗ ಆಗುತ್ತೆ ಅಂದ್ರೆ ಪ್ರತಿನಿತ್ಯ ನೀವು ಯಾವ್ದಾದ್ರು ಒಂದು ಒಳ್ಳೆ ಉಪಾಸನೆಗಳಲ್ಲಿ ತೊಡದೆ ತೊಡಗದೆ ಇರುವಂಥದ್ದು, ಬೆಳಿಗ್ಗೆ ಎದ್ದ ತಕ್ಷಣ ನೀವೊಂದು ಲಲಿತಾ ಸ್ತೋತ್ರ ಹೇಳುವಂಥದ್ದು ಅಥವಾ ವಿಷ್ಣು ಸಹಸ್ರನಾಮ ಹೇಳುವಂಥದ್ದು ನೋಡಿ, ಯಾವ್ದಾದ್ರು ಒಂದು ಹೋಮ ಹವನಗಳನ್ನ ನಡೆಯುವಂತಹ ಜಾಗಗಳಿಗೆ ಹೋದಾಗ ನಮ್ಗೊಂದು ಪಾಸಿಟಿವ್ ವೈಬ್ರೇಷನ್ ಆಗುತ್ತೆ. ಕಾರಣ ಏನಂದ್ರೆ ನಮ್ಮ ಪ್ರಭಾವಲಿಯಲ್ಲಿ ಬಿಲ್ಡ್ ಆಗುತ್ತೆ.
okay okay
automatic ನಮಗೆ ಗೊತ್ತಿಲ್ಲದಂಗೆ ನಮ್ಮ ಮನಸ್ಥಿತಿನೂ ಚೇಂಜ್ ಆಗುತ್ತೆ ಇದಾಗುವಂಥದ್ದು.
correct.
ಸೊ ನಮಗೆ ಅಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಯಾವಾಗ ಕನೆಕ್ಟ್ ಆಗುತ್ತೆ, ನಮ್ಮ ಪ್ರಭಾವಲಯದಲ್ಲಿರುವಂತಹ ನೆಗೆಟಿವ್ಸ್ ಅಲ್ಲೇ ಕ್ಲೆನ್ಸ್ ಆಗುತ್ತೆ.
Yes yes.
ಯಾವಾಗ ನಿಮ್ಮ ಪ್ರಭಾವಲಯದಲ್ಲಿ ಎಂಟರ್ ಆಗಿರುವಂತಹ ಈ ಎಲ್ಲಾ ಕಾಯಿಲೆಗಳಿಗೂ ನೀವು ರೇಖಿ ಮುಖಾಂತರ ಚಿಕಿತ್ಸೆ ಮಾಡ್ತಾ ಬಂದ್ರೆ, ನಿಮ್ಮ ಈ ದಿನನಿತ್ಯದ ಚಕ್ರ ಸಾಧನೆ ಏನು, ಈ ರೇಖಿಯನ್ನ ನೀವು ರೇಖಿಯನ್ನ ರಿಸೀವ್ ಮಾಡಿ ದಿನನಿತ್ಯ ಸಾಧನೆ ಮಾಡ್ತಾ ಬರ್ತೀರಾ, ನಿಮ್ಮ ಯಾವ ಯಾವ ಚಕ್ರಗಳು ಬೂಸ್ಟ್ ಆಗ್ತಾ ಬರುತ್ತೋ ಅಲ್ಲಿಂದ ಬರುವಂತಹ ಅದ್ಭುತವಾದ ಎನರ್ಜಿ ಕನೆಕ್ಷನ್ಸ್ ಅಂದ್ರೆ ನಮ್ಮ ಈ ಒಂದು ಈ ರೇಖಿ ಶಕ್ತಿಗೂ ಬ್ರಹ್ಮಾಂಡದ ಶಕ್ತಿ ಮತ್ತೆ ನಮ್ಮ ಅಂತರ್ಶಕ್ತಿ ಘರ್ಷಣೆಯಿಂದ ಒಂದು ಅದ್ಭುತವಾದ ಎನರ್ಜಿ ಕನೆಕ್ಟ್ ಆಗುತ್ತೆ.
Hmm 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 okay okay.
So ಆ ಎನರ್ಜಿ ಕನೆಕ್ಷನ್ಸ್ ಇಂದ ನಮ್ಮ ಅವರ ಅನ್ನೋದು ಬಿಲ್ಡ್ ಆಗ್ತಾ ಬರುತ್ತೆ, ಪ್ರತಿನಿತ್ಯ ಆಗ್ತಾ ಬರುತ್ತೆ. ಸೊ ನೀವು ದಿನನಿತ್ಯ ಸಾಧನೆ ಮಾಡ್ತಾ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇನ್ನು ಫ್ಯೂಚರ್ ಯಾವುದೇ ಕಾಯಿಲೆಗಳು ನಿಮಗೆ ಎಂಟರೇ ಆಗಲ್ಲ.
Hmm
ಅದು ನಿಮ್ಮ ಪ್ರಭಾವಲಯ ಅಲ್ಲೇ ಅವಾಯ್ಡ್ ಮಾಡ್ತಾ ಅಲ್ಲೇ ಕ್ಲಿಯರ್ ಮಾಡುತ್ತೆ.
ಓ
ನನಗೆ ಇವತ್ತೊಂದು ಜ್ವರ ಬಂದಿದೆ ಅಂದ್ರೆ ಇದು ಒಂದು ವರ್ಷ ಮುಂಚೆನೆ ನನ್ನ ಅವರದಲ್ಲಿರುತ್ತೆ.
ಹ್ಮ್ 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 ಓಕೆ.
ಅದೀಗ ನನಗೆ ಎಂಟರ್ ಆಗಿದೆ ಅಷ್ಟೇ. ನನ್ನ ಅವರ ಡ್ಯಾಮೇಜ್ ಆಗಿ ಲೀಕೇಜ್ ಯಾವಾಗ ಆಗುತ್ತೋ ಅದು ನನ್ನ ಬಾಡಿಗೆ ಎಂಟರ್ ಆಗುತ್ತೆ. ಸೊ ನಮಗೆ ಪ್ರಭಾವಲಯ ಪ್ರಭಾವಲಯ ಆದ್ಮೇಲೆ ನಮ್ಮ ಪ್ರಭಾಕಾಯಗಳು ಬರುತ್ತೆ. ಪ್ರಭಾಕಾಯ ಅಂದ್ರೆ ಏನು ಮೇಡಮ್ ಅಂತ ಕೇಳ್ತಾರೆ. ಮೋಸ್ಟ್ಲಿ ಪ್ರ ಇದ್ರ ಬಗ್ಗೆ ಎಲ್ಲ ಇನ್ನ ಸವಿಸ್ತರವಾಗಿ ಹೇಳ್ಬೇಕು ಅಂದ್ರೆ ಇನ್ನ ತುಂಬಾ ಎಪಿಸೋಡ್ಗಳೇ ಬೇಕು. ರೇಖೆ ಅಂದ್ರೆ ಅದು ಇಷ್ಟೇ ಅಂತ ಹೇಳುವಂಥದ್ದಲ್ಲ. ಏಕೆಂದ್ರೆ ಒಂದು ಪ್ರಭಾವಲಯ, ಪ್ರಭಾವಲಯ ಆದ್ಮೇಲೆ ನಮ್ಮಂಥದ್ದೇ ಸೂಕ್ಷ್ಮ ಶರೀರಗಳಿರುತ್ತೆ.
ಹ್ಮ್.
ಪ್ರಭಾಕಾಯ ಅಂದ್ರೆ ಆ ಸೂಕ್ಷ್ಮ ಶರೀರಗಳನ್ನ ಮೀರಿ ನಂತರ ನಮ್ಮ ಶರೀರಕ್ಕೆ ನಮ್ಮ ಚಕ್ರಗಳಿಗೆ ಎಂಟರ್ ಆಗುವಂಥದ್ದು ಈ ಎಲ್ಲಾ ಕಾಯಿಲೆಗಳು, ಸಮಸ್ಯೆಗಳು.
ಅಂದ್ರೆ ಶರೀರದಲ್ಲಾಗುವಂಥ ವ್ಯತ್ಯಾಸಗಳಿಗೂ ಈ ಪ್ರಭಾವಳಿಗೂ ಒಂದು ಲಿಂಕ್ ಇದೆ.
ಖಂಡಿತ.
ಸೊ ಈ ಪ್ರಭಾವಳಿಯನ್ನ ಸದೃಢವಾಗಿ ಇಟ್ಕೊಳ್ಳೋದು ಹೆಂಗ ಹಂಗಾದ್ರೆ? ಪ್ರಭಾವಳಿ ವೀಕ್ ಆಗುತ್ತಾ ಅಥವಾ ಯಾವ ರೀತಿ ಅದು ಅಂತ?
ನೀವು ಏನಕ್ಕೆ ವೀಕ್ ಆಗುತ್ತೆ ಅಂದ್ರೆ, ಇವಾಗ ನನ್ನ ಅವರ ಈಗ ನಾನು ಒಂದು ರೇಖಿ ಸಾಧನೆ ಮಾಡಿ ಅಥವಾ ಮೆಡಿಟೇಷನ್ ಮಾಡಿ ಇನ್ಯಾವುದೋ ಒಂದು ಹೋಮ ಹವನ ಇರ್ಬೋದು, ಒಂದು ಪಾಸಿಟಿವ್ ವರ್ಕ್ಗಳನ್ನ ಮಾಡಿ ನನ್ನ ಪ್ರಭಾವಲಯ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಹಾ. ಓಕೆ.
ಬಟ್ ನನ್ನ ಅಪೋಸಿಟ್ ವ್ಯಕ್ತಿ ಅವನಿಗೆ ತುಂಬಾ ದುಶ್ಚಟಕ್ಕೆ ದಾಸ ಆಗಿರ್ತಾನೆ ಅಥವಾ ಇನ್ನೇನೋ ಬೇಡದನೆ ಇರುವಂತಹ ಚಟುವಟಿಕೆಗಳಲ್ಲಿ ತೊಡಗಿರ್ತಾನೆ. ಆ ವ್ಯಕ್ತಿ ಅವರ ತನ್ನಂತೆ ತಾನೇ ಕ್ಷೀಣವಾಗಿರುತ್ತೆ.
ಓಕೆ.
ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ, ನಾವು ಯಾವಾಗ ಈ ನೆಗೆಟಿವ್ ವೈಬ್ಸ್ ಇರುವಂತಹ ವ್ಯಕ್ತಿಗಳ ಕನೆಕ್ಷನ್ಸ್ ತಗೋತೀವಿ, ಆರ ಅವರಲ್ಲಿ ಇರುವಂತಹ ಅವರ ಅವರದಲ್ಲಿ ಇರುವಂತಹ ಎಲ್ಲ ನೆಗೆಟಿವ್ಸ್ ಕನೆಕ್ಷನ್ಸ್ ನಮ್ಗೆ ಆಗ್ತಾ ಇರುತ್ತೆ ಒಂದು.
ಹ್ಮ್ ಹ್ಮ್ ಓಕೆ
ನೆಕ್ಸ್ಟು ಈ ಕೆಲವೊಂದು ಈ ಮಾಟ ಪ್ರಯೋಗ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್, ಅದು ಆಗೋದೇ ಇಲ್ಲ ಅಂತ ಹೇಳೋದಲ್ಲ.
ಓಕೆ
ಒಂದು ಪಾಸಿಟಿವ್ ಎನರ್ಜಿ ಅಂತಿದ್ಮೇಲೆ ನೆಗೆಟಿವ್ ಎನರ್ಜಿ ಇರಲೇಬೇಕು. ಈ ದೃಷ್ಟಿ ತಟ್ಟುವಂಥದ್ದು ಅಥವಾ ದೃಷ್ಟಿ ಆಗುವಂಥದ್ದು, ಈ ಮಾಟ ಪ್ರಯೋಗ ಆಗುವಂಥದ್ದು, ಇದರಿಂದ ಎಲ್ಲ ಏನಾಗುತ್ತೆ ಅಂದರೆ ನಮ್ಮ ಪ್ರಭಾವಲಯ ಹಾಳಾಗ್ತಾ ಬರುತ್ತೆ.
ಇರಲಿ.
ಈ ರೇಖಿ ಸಾಧಕರನ್ನಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಚಕ್ರ ಸ್ಟ್ರಾಂಗ್ ಆಗ್ತಾ ಇದ್ದಂಗೆ ನಿಮ್ಮ ಅವರನ್ನ ಅದೇ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ, ಅಷ್ಟು ಬೂಸ್ಟ್ ಮಾಡ್ತಾ ಇರುತ್ತೆ. ಯಾರು ಏನೇ ಮಾಡಿದ್ರು ಕೂಡ ಆ ಒಂದು ನೆಗೆಟಿವಿಟಿ ಅನ್ನೋದು ನಿಮ್ಮ ಅವರನ್ನೇ ತಡೀತಾ ಇರುತ್ತೆ. ಇವಾಗ ನಮ್ಮ ಭೂಮಿ ಈಗ ಹೆಂಗೆ ಅಂದ್ರೆ, ನಮ್ಮ ಪ್ರಭಾವಲಯ ಹೆಂಗೆ ಅಂದ್ರೆ, ನಾನೊಂದು ಮನೆಯಲ್ಲಿ ಇದ್ದೀನಿ, ನನ್ನ ಮನೆಗೆ ಕಾಂಪೌಂಡ್ ಇಲ್ಲ.
ಓಕೆ ಓಕೆ
ಸೊ ಆಗ ಕಳ್ಳಂಗೆ ಈಸಿನ ಕಷ್ಟನ ಬರೋದು. ಈಗ ಯಾವುದೇ ಕಳ್ಳಂಗಾದ್ರೂ ಅಷ್ಟೇ, ಆ ಮನೆಗೆ ಕಾಂಪೌಂಡ್. ಈಗ ಈ ಪ್ರಭಾವಳಿ ಅನ್ನೋದು ನನ್ನ ಶರೀರಕ್ಕಿರೋ ಕಾಂಪೌಂಡ್, ನೀವು ಕಾಂಪೌಂಡನ್ನೇ ಹಾಕೊಳಕ್ ರೆಡಿ ಇಲ್ಲ.
ಹೌದು ಹೌದು, ರೆಡಿ ಇಲ್ಲ, ಕರೆಕ್ಟ್.
ಮತ್ತೆ ಆದ್ರೆ ನನ್ನ ಮನೆಯಲ್ಲಿ ದುಡ್ಕೋಬಾರ್ದು, ಕಳ್ತನ ಆಗ್ಬಾರ್ದು, ಹೆಂಗ್ ಹೆಂಗ್ ಸಾಧ್ಯ?
ಈಸಿಯಾಗಿ ಬರುತ್ತೆ.
ಅದೇ ಒಂದು ಮನೆಗೆ ತುಂಬಾ ಒಳ್ಳೆ ಕಾಂಪೌಂಡ್ ಕಟ್ಟಿರ್ತಾರೆ, ನಾಲ್ಕು ಮೂಲೆಗಳಿಂದ ಕಬ್ಬಣ ಎಲ್ಲ ಹಾಕಿ ಇದು ಮಾಡಿ ಫುಲ್ ಎಂಟೈರ್ ಕವರ್ ಮಾಡಿಬಿಟ್ಟಿರ್ತಾರೆ ಮನೇನ. ಆ ಕಾಂಪೌಂಡೇ ಅಷ್ಟು ಬಿಲ್ಡ್ ಆಗಿದೆ ಅಂದಾಗ ಆ ಮನೆ ಒಳಗಡೆ ಯಾರು ಎಂಟರ್ ಆಗ್ಲಿಕ್ಕೆ ಆಗಲ್ಲ.
ಹೌದು.
ಸೊ ನಾನು ಹೇಳೋದು ಫಸ್ಟು ಈ ನಿಮ್ಮ ಶರೀರ ಒಂದು ಮನೆ ಇದ್ದಾಗೆ ಅದ್ರ ಸುತ್ತ ಒಳ್ಳೆ ಕಾಂಪೌಂಡ್ ಹಾಕಿ. ಈ ಕಾಂಪೌಂಡ್ ಹೇಗೆ ಹಾಕ್ಲಿಕ್ಕೆ ಸಾಧ್ಯ? ರೇಖಿ ಅಭ್ಯಾಸ, ಒಳ್ಳೆ ಮೆಡಿಟೇಷನ್ ಬಿಟ್ಟರೆ ಬೆಳಗ್ಗೆ ಎದ್ದ ತಕ್ಷಣ ಒಂದಷ್ಟು ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಕೊಳ್ಳೋ ಅಂಥದ್ದು, ಒಂದು ಸಹಸ್ರನಾಮ ಪಠಣೆ ಖಂಡಿತ ಆಗುತ್ತೆ ಸರ್. ನಾವು ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಪಠಣೆ ಮಾಡ್ತಾ ಬರಲಿ, ಅವ್ರ ಅವರ ಹೇಗೆ ಬಿಲ್ಡ್ ಆಗುತ್ತೆ. ಮತ್ತೆ ಇನ್ನೊಂದು, ನಾವು ಈ ಪ್ರಭಾವಲಯವನ್ನು ಸ್ಟ್ರಾಂಗ್ ಮಾಡೋದು ಹೇಗೆ, ಅದು ಹೇಗೆ ವೀಕ್ ಆಗುತ್ತೆ, ಇದೆಲ್ಲ ನನ್ನ ತಿಂಗಳಿಗೆ ಒಮ್ಮೆ ನಡೀತಾನೆ ಇರುತ್ತೆ. ನನ್ನ ಲೈವ್ ಕ್ಲಾಸಸ್ಗಳು ನಡೀತಾ ಇರುತ್ತೆ, ನೇರವಾದ ಕ್ಲಾಸಸ್ಗಳು ನಡೀತಾ ಇರುತ್ತೆ.
ಓಕೆ ಓಕೆ ಓಕೆ
ಅಲ್ಲದೆ ಇದ್ರ ಸಂಪೂರ್ಣ ಮಾಹಿತಿಗಳು ಸಿಗ್ತಾನೆ ಇರುತ್ತೆ ನನ್ನ ಸ್ಟೂಡೆಂಟ್ಗಳಿಗೆ.
ಹೆಂಗೆ ಹೆಂಗೆ ಜಾಯ್ನ್ ಆಗಬೇಕು ಮೇಡಮ್, ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂದರೆ?
ಸರ್ ಅದು ನನ್ನ ಆಫೀಸ್ ನಂಬರ್ ಕಾಲ್ ಮಾಡಿದ್ರೆ ಅದು ಒಂದು ಡೇಟ್ ಯಾವುದೋ ಒಂದು ಫಿಕ್ಸ್ ಮಾಡಿರ್ತೀವಿ. ಆ ಡೇಟ್ಗಳಲ್ಲಿ ಅವ್ರಿಗೆ ಆಸಕ್ತಿ ಇತ್ತು ಅಂದರೆ ಖಂಡಿತ ಅವ್ರು ಬಂದು ಅಲ್ಲಿ ಜಾಯ್ನ್ ಆಗುವಂಥದ್ದು ಮಾಡ್ಬೋದು. ಬಟ್ ಅದು ನನ್ನ ಊರಿನಲ್ಲೇ ನಡೆಯೋದ್ರಿಂದ ತೋ ತುಂಬ ಈ ಪಣಜಿಂದ ಇರಬಹುದು ಅಥವಾ ಧಾರವಾಡ, ಶಿವಮೊಗ್ಗ, ಹುಬ್ಬಳ್ಳಿ, ಸರ್ ನೀವು ನಂಬಲಿಕ್ಕಿಲ್ಲ, ಬಾಂಬೆಯಿಂದ ಕೂಡ ಬಂದಿದ್ದಾರೆ.
Okay okay
so two days ಅದಕ್ಕೋಸ್ಕರ ಟೈಮ್ ತೊಗೊಂಡು ಕೂಡ ಬಂದಿದ್ದಾರೆ. ಇವತ್ತು ಅವರೆಲ್ಲ ಅಷ್ಟು ತುಂಬ ಖುಷಿಯಾಗಿದ್ದಾರೆ.
ಓಕೆ
ಸೊ ಹಾಗಾಗಿ ಈ ಒಂದು ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ? ಯಾಕೆಂದ್ರೆ ಎಲ್ಲವನ್ನ ಕೂಡ ನೀವು ಇಲ್ಲಿ ಅರ್ಧ ಗಂಟೆನಲ್ಲಿ ಕಲಿತೀನಿ ಅನ್ನೋದು ಸುಳ್ಳು, ಇದು ಸಾಧನೆ. ದಿನನಿತ್ಯ ನೀವು ಯಾವಾಗ ನಮ್ಮ ಕಾಂಟ್ಯಾಕ್ಟಿಗೆ ಬರ್ತೀರಾ, ನಾವು ನಿಮ್ಮನ್ನು ಬಿಲ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ.
ಕರೆಕ್ಟ್. ಹಾಂ,
ಸೊ ನೀವು ಸತತವಾಗಿ, ಹೌದಾ ನಾನು ಹೇಳಿದೆ ನೀವು ಮಾಸ್ಟರ್ ಆಗಬೇಕು ಅಂದ್ರೆ ಐದು ವರ್ಷ ನನ್ನ ಹತ್ರ ವರ್ಕ್ ಮಾಡಬೇಕಪ್ಪ. ಸೊ ನೀವು ಒಳ್ಳೆ, ನೀವು ಪವರ್ಫುಲ್ ವ್ಯಕ್ತಿ ಆದರೆ ಮಾತ್ರ ಇನ್ನೊಬ್ರಿಗೆ ನೀವು ಏನೋ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಮ ಅವರ ಬೂಸ್ಟ್ ಆಯಿತು ಅಂತ ಅಂದ್ರೆ ನಿಮ್ಮ ಜಗತ್ತಲ್ಲಿ ನೀವು ಯಾರಿಗೂ ಎದುರು ಅಗತ್ಯನೇ ಇಲ್ಲ, ನೀವೇ ಅದ್ಭುತವಾದ ಚೈತನ್ಯ. ಒಂದು ಯಾವುದೇ ಕಾಯಿಲೆಗಳು ಎಂಟರ್ ಆಗಲ್ಲ, ಯಾರದೇ ದೃಷ್ಟಿ ತಟ್ಟಲ್ಲ, ಯಾರೇ ಏನೇ ಮಾಟ ಪ್ರಯೋಗ ಮಾಡಿದ್ರು ನಿಮಗೇನೂ ಆಗಲ್ಲ, ನೀವು ಆರಾಮಾಗೇ ಇರ್ತೀರ. ನಿಮ್ಮ ಏನು ನಡಿಬೇಕು, ನಿಮ್ಮ ಆರ್ಥಿಕ ವ್ಯವಸ್ಥೆನೂ ಅದ್ಭುತವಾಗಿರುತ್ತೆ, ಮಾನಸಿಕವಾಗಿ ಚೆನ್ನಾಗಿರ್ತೀರಾ, ಆರೋಗ್ಯವಾಗಿರ್ತೀರಾ, ಅದ್ಭುತವಾದ ವೈಬ್ರೇಷನ್ ಗೊತ್ತಾಗುತ್ತೆ ನಿಮಗೆ. ಇದು ನಾನೇನ ಅಂತ ನಿಮ್ಮನ್ನು ನೀವೇ ತಿರುಗಿ ನೋಡ್ತೀರಾ. ಸೊ ರೇಖೆಯಿಂದ ಎಲ್ಲವೂ ಸಾಧ್ಯ ಅಂದಮೇಲೆ ಫಸ್ಟು ರೇಖೆನ ಬಳಸಿ. ಅಕಸ್ಮಾತ್ ನೀವು ನನ್ನ ಸ್ಟೂಡೆಂಟ್ ಆಗಿಲ್ಲ, ಔಟ್ ಆಫ್ ಸ್ಟೂಡೆಂಟ್ ಅಂದ್ರೆ ಹೇಳೋದು ಅಂದರೆ ನಿಮ್ಮ ಟೀಚರ್ಸ್ಗಳನ್ನ ದಯಮಾಡಿ ಕೇಳಿ ಈ ಔರವನ್ನ ಹೇಗೆ ಬಿಲ್ಡ್ ಮಾಡ್ಕೊಳ್ಳೋದು.
ಅದಕ್ಕೆ ಕೆಲವೊಂದು ಟೆಕ್ನಿಕ್ಸ್ ಅವ್ರು ಹೇಳ್ಕೊಡ್ತಾರೆ. ಮತ್ತೆ ನೀವು ಅವರ ಬಿಲ್ಡ್ ಮಾಡಬೇಕು ಅಂದ್ರೆ ಏನು ಮಾಡಬೇಕು ಮೇಡಮ್? ಇವಾಗ ನಮಗೆ ಈಗ ನಮ್ಮ ಟೀಚರ್ಸ್ ನಮ್ಗೆ ಅದು ಗೈಡ್ ಮಾಡಲ್ಲ, ಯಾಕೆಂದ್ರೆ ಔಟ್ ಆಫ್ ಸ್ಟೂಡೆಂಟ್ಗಳಿಗೆ ನನಗೆ ಅದ್ರ ಬಗ್ಗೆ ಒಂದು ಕನಿಕರ ಇದ್ದೇ ಇರುತ್ತೆ. ನಾವೇನು ಮಾಡಬೇಕು ಮೇಡಮ್ ಅಂದರೆ, ನೀವು ಇನ್ನೇನು ಮಾಡಬೇಡಿ, ದಿನನಿತ್ಯ ದಯವಿಟ್ಟು ಯಾರೇ ಹೊರಗಡೆ ಇರುವಂತಹ ಸ್ಟೂಡೆಂಟ್ಗಳಾದರೂ ಕೂಡ ಬೇರೆ ಸ್ಟೂಡೆಂಟ್ಗಳಾದರೂ ಕೂಡ ದಯವಿಟ್ಟು ದಿನನಿತ್ಯದಲ್ಲಿ ಕನಿಷ್ಠ ಪಕ್ಷ ಎರಡು ಬಾರಿ ರೇಖಿ ಅಭ್ಯಾಸ ಮಾಡಿ.
ಓಕೆ ಓಕೆ
ನೀವು ಯಾವ ಪಾಯಿಂಟ್ಸ್ಗಳಿಗೆ ಮಾಡ್ತೀರಾ ಇಲ್ವಾ ಅದೆಲ್ಲ ನನಗೆ ಗೊತ್ತಿಲ್ಲ. ಸೆವೆನ್ ಚಕ್ರಾಸ್ನ ಪ್ರತಿನಿತ್ಯ ಬೂಸ್ಟ್ ಮಾಡ್ತಾ ಬನ್ನಿ. ಈ ನಮ್ಮ ಸಪ್ತ ಚಕ್ರಗಳು ಇಡೀ ನಮ್ಮ ಶರೀರದ ಸ್ವಿಚ್ ಬೋರ್ಡ್ ಇದ್ದಾಗೆ.
ಓಕೆ
ಇದನ್ನ ಮಾಡ್ಕೊಬಿಡಿ ಸಾಕು. ಇದನ್ನ ನಾನು ಮಾಡಿದ್ರೆ ಆಟೋಮೆಟಿಕ್ ನಮ್ಮ ಅವರ ತನ್ನಂತೆ ತಾನೇ ಬಿಲ್ಡ್ ಆಗುತ್ತೆ. ಈ ಒಂದು ಸುಮ್ಮನೆ ನಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಂಡು ಇದು ಮಾಡ್ಕೊಂಡು ಇನ್ನು ಮಿಕ್ಕಿದೆಲ್ಲ ಇಪ್ಪತ್ತಾರು ಪಾಯಿಂಟ್ ಇಪ್ಪತ್ನಾಲ್ಕು ಪಾಯಿಂಟು ಕಾಯಬೇಡಿ. ಜೊತೆಗೆ ನಿಮ್ಮ ಕೈನೂ ನೋವು ಬರ್ಸ್ಕೋಬೇಡಿ. ಜಸ್ಟ್ ಹೇಳೋದು ರೇಖಿ ಸರಳ, ಸುಂದರ, ಅದ್ಭುತ. ಅದನ್ನು ನೀವು ಮಾಡೋ ವಿಧಾನದ ಮೇಲೆ ಅಷ್ಟೇ ಇರೋವಂಥದ್ದು. ಅದನ್ನು ಎಂಜಾಯ್ ಮಾಡಿ. ನಾನೊಂದು ಆ ಯೂನಿವರ್ಸಲ್ ಎನರ್ಜಿ ನಿಮ್ಮ ಕೈಯಲ್ಲಿ ಒಂದು ವೈಬ್ರೇಷನ್ ಆಯ್ತಾ ಇದ್ದಂಗೆ ಫಸ್ಟ್ ಥಿಂಕ್ ಮಾಡಿ, I am not ordinary, ನಾನೊಂದು ಸ್ಪೆಷಲ್. ಫಸ್ಟ್ ನೀವು ಆ ಮನಸ್ಥಿತಿ ಬೆಳೆಸ್ಕೊಳ್ಳಿ. ನಮ್ಮಲ್ಲಿ ನಾವು ಮಾಡುವಂಥ ಫಸ್ಟ್ ಪ್ರಪ್ರಥಮ ಕಾರ್ಯ ಏನಂದ್ರೆ, ನೀವು ನಾನು ಇಲ್ಲ ಅಷ್ಟೇ ನಾನು ಯೂಸ್ ಮಾಡೋದಷ್ಟೇ. ನನ್ನ ಸ್ಟೂಡೆಂಟ್ಗಳಿಗೆ ಯಾರಿಗೂ ಕೂಡ ನಾನು ಕರೆಯೋದೇ ಇಲ್ಲ. ನನ್ನ ಅದ್ಭುತವಾದ ಚೈತನ್ಯ ಶಕ್ತಿಗಳು ಅಂತ ಕರೆಯೋದು. ಅವರೆಲ್ಲ ಅದ್ಭುತವಾದ ಚೈತನ್ಯಗಳು ಸರ್. ರೇಖಿಗೆ ಬಂದಮೇಲೆ ಫಸ್ಟ್ ಆ ಮೈಂಡ್ ಸೆಟ್ಟನ್ನು ಬೆಳೆಸ್ಕೊಳ್ಳಿ. ಮತ್ತು ನಾನು ಹೇಳೋ ಥರ ಅಭ್ಯಾಸ ಮಾಡ್ಕೊಬನ್ನಿ. ಜಸ್ಟ್ ಸೆವೆನ್ ಚಕ್ರಾಸ್ ಫೋಕಸ್ ಮಾಡಿ, ನೀವು ಎಲ್ಲವನ್ನ ಗೆಲ್ತೀರಾ, ಎಲ್ಲರನ್ನ ಗೆಲ್ತೀರಾ. ರೇಖಿ ರಕ್ಷತಿ ರಕ್ಷಿತ ಅನ್ನೋದು ನನ್ನ ಟ್ಯಾಗ್ಲೈನ್ ಅಲ್ಲ, ನಿಮ್ಮ ಟ್ಯಾಗ್ಲೈನ್ ಖಂಡಿತ ಆಗುತ್ತೆ.
ಖಂಡಿತ ಮೇಡಮ್, ಖಂಡಿತ. ನೋಡಿ, ಪ್ರಭಾವಳಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಗೊತ್ತಾಯಿತು. ಸೊ ಈ ಪ್ರಭಾವಳಿಯನ್ನ ಗಟ್ಟಿಯಾಗಿರಿಸ್ಕೊಂಡ್ರೆ ನಮ್ಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಸೊ ಗಟ್ಟಿಯಾಗಿರಿಸ್ಕೋಬೇಕು ಅಂತ ಹೇಳಿದ್ರೆ ನಾವು ರೇಖಿಯನ್ನ ಕಲಿಬೇಕಾಗುತ್ತೆ. ಸೊ ಅದನ್ನ ಹೇಗೆ ಕಲಿಯೋದು ಎತ್ತ ಅನ್ನೋದಕ್ಕೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಮತ್ತೆ ಅವರ ಲೈವ್ ಸೆಷನಲ್ಲೂ ಕೂಡ ನೀವು ಭಾಗಿಯಾಗಬೇಕು ಅಂತ ಹೇಳಿದ್ರೆ ಅವ್ರ ನಂಬರ್ಗೆ ಕರೆ ಮಾಡಿ ಅದ್ರ ಬಗ್ಗೆ ವಿಚಾರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದು ತುಂಬ ಹೆಲ್ಪ್ಫುಲ್ ಆಯಿತು. ನಾಳೆ ಬೇರೆ ಒಂದು ವಿಚಾರದ ಬಗ್ಗೆ ನಿಮ್ಮ ಮುಂದೆ ಮಾತಾಡ್ತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
Thank you sir, thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಸೊ ರೇಖಿ ಬಗ್ಗೆ ಮಾತಾಡ್ತಾ ಹೋದರೆ ನಾವು ತುಂಬ ವಿಚಾರಗಳನ್ನು ಮಾತಾಡ್ಬೋದು, ಆದರೆ ಪ್ರತಿದಿನ ಒಂದೊಂದು ವಿಚಾರಗಳ ಬಗ್ಗೆ ಮಾತ್ರ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಿಮ್ಮ ಒಂದು ಡೌಟ್ಸ್ಗಳಿಗೆ ಕ್ಲಾರಿಫಿಕೇಶನ್ ಎಪಿಸೋಡ್ಗಳು ಪ್ರಸಾರ ಆಗ್ತಾ ಇದೆ. ಸೊ ಇದೇ ರೀತಿ ಪ್ರತಿದಿನ ನಿಮಗೆ ನಮ್ಮ ಎಪಿಸೋಡ್ಗಳು ಬೇಕು ಅಂತ ಹೇಳಿದ್ರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮನ್ನು ಫಾಲೋ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಈ ಹೊತ್ತಿನ ವಿಶೇಷ. ನಾಳೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.